ದೇಶದೆಲ್ಲೆಡೆ ಈಗ ಒಂದೇ ಮದುವೆಯ ಚರ್ಚೆ. ತಿಂಗಳಿಂದ ನಡೆಯುತ್ತಲೇ ಇರುವ ಇನ್ನೂ ಮುಗಿಯದ ಮದುವೆ ಅದು. Mukesh Ambani ಮಗ ಅನಂತ್ ಅಂಬಾನಿ ಮದುವೆಗೆ ಈಗಾಗಲೇ 1,000 ಕೋಟಿಗಿಂತಲೂ ಹೆಚ್ಚು ಹಣ ಖರ್ಚಾಗಿದೆ ಅಂತಿದೆ ವರದಿಗಳು. Mukesh Ambani ಈ ದೇಶದ ಅತ್ಯಂತ ಸಿರಿವಂತ. ಹಾಗಾಗಿ ಅವರು ತಮ್ಮ ಮಗನ ಮದುವೆಯನ್ನ ಎಷ್ಟು ಬೇಕಾದರೂ ವೈಭವದಿಂದ ಮಾಡಬಹುದು. ಅದವರ ಇಷ್ಟ, ಅವರ ವೈಯಕ್ತಿಕ ವಿಚಾರ. ಅದನ್ನ ಕೇಳೋಕ್ ನಾವ್ಯಾರು? ಆದ್ರೆ ಒಂದು ಮದುವೆಗೆ ಇಷ್ಟೊಂದು ಸಾವಿರ ಕೋಟಿ ಖರ್ಚು ಮಾಡೋ Mukesh Ambani ಗೆ ಎಲ್ಲೆಲ್ಲಿಂದ ಆದಾಯ ಬರುತ್ತೆ? ಈ ಪ್ರಶ್ನೆ ಮಾತ್ರ ನಮ್ಗೆಲ್ಲರಿಗೂ ಸಂಬಂಧಪಟ್ಟಿದ್ದು. ಈ ಪ್ರಶ್ನೆನ ನಾವು ಕೇಳಬೇಕಾಗಿದ್ದು ಅಂಬಾನಿ ಅವರಲ್ಲ, ಈ ಪ್ರಶ್ನೆ ಇರೋದು ಈ ದೇಶದ ಸರ್ಕಾರಕ್ಕೆ. Mukesh Ambani ತನ್ನ ಪರಿಶ್ರಮದಿಂದಲೇ ಇಷ್ಟೆಲ್ಲ ಹಣ ಮಾಡಿರ್ಬೋದು, ಇಲ್ಲ ಅಂತ ನಾವು ಹೇಳೋದಿಲ್ಲ. ಇಲ್ಲಿ ಪ್ರಶ್ನೆ ಏನು ಅಂತಂದ್ರೆ, Mukesh Ambani ತನ್ನ ಪರಿಶ್ರಮದಿಂದ ಹಣ ಸಂಪಾದನೆ ಮಾಡಿ ತನ್ನ ಮಗನ ಮದುವೆಯಲ್ಲಿ 1,000 ಕೋಟಿಗಿಂತಲೂ ಹೆಚ್ಚು ಹಣ ಖರ್ಚು ಮಾಡಬಹುದಾದ್ರೆ ಭಾರತದ ಸಾಮಾನ್ಯ ಜನರಿಗೆ ಒಂದ್ ತಿಂಗಳಲ್ಲಿ 15,000 ರೂಪಾಯಿ ಒಟ್ಟುಗೂಡಿಸೋದಕ್ಕೂ ಯಾಕೆ ಇಷ್ಟೊಂದು ಕಷ್ಟ ಆಗ್ತಿದೆ? ಹೀಗಾಗೋಕೆ ಹೇಗ್ ಸಾಧ್ಯ? ಈ ದೇಶದ ಜನಸಾಮಾನ್ಯರು ಪರಿಶ್ರಮಿಗಳಲ್ವಾ? ಅವರೇನ್ ಸೋಮಾರಿಗಳ? ಈ ದೇಶದ 80 ಕೋಟಿಗಿಂತಲೂ ಹೆಚ್ಚು ಜನರಿಗೆ ಸರ್ಕಾರ ಪ್ರತಿ ತಿಂಗಳು ಉಚಿತವಾಗಿ ಅಕ್ಕಿ ಧಾನ್ಯ ಕೊಡಬೇಕಾದ ಪರಿಸ್ಥಿತಿ ಇದೆ. ಅಚ್ಚೇ ದಿನ ತಂದಿರುವ ಮೋದಿ ಸರ್ಕಾರ ಬಂದ 10 ವರ್ಷ ಕಳೆದ ಮೇಲೂ ಈ 80 ಕೋಟಿ ಜನ ಈಗಲೂ ಅದೇ ಉಚಿತ ಅಕ್ಕಿ ಧಾನ್ಯವನ್ನ ನೆಚ್ಕೊಂಡಿದ್ದಾರೆ. ಇನ್ನೂ 5 ವರ್ಷ ಕೊಡಬೇಕಾಗತ್ತೆ, ಕೊಡ್ತೀವಿ ಅಂತ ಮೋದಿಜಿಯವರೇ ಘೋಷಣೆ ಮಾಡಿದ್ದಾರೆ. ಹಾಗಾದ್ರೆ ದೇಶದ ಒಂದು ಕುಟುಂಬಕ್ಕೆ ಮಾತ್ರ ಮದುವೆಗೆ ಮೊದಲ ಕಾರ್ಯಕ್ರಮಗಳಿಗೆ ಅಂತಾನೆ 1,000 ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಹಣ ಖರ್ಚು ಮಾಡೋಕೆ ಹೇಗೆ ಸಾಧ್ಯ ಆಗ್ತಿದೆ? ದಿನಕ್ಕೆ 3 ಹೊತ್ತು ಹೊಟ್ಟೆ ತುಂಬ ತಿನ್ನೋಕೆ ಸಾಧ್ಯವಿಲ್ಲದ 80 ಕೋಟಿ ಜನರಿರುವ ದೇಶದಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಇಷ್ಟು ಶ್ರೀಮಂತ ಹೇಗೆ? ಆ 80 ಕೋಟಿ ಜನ ಸೋಮಾರಿಗಳಾಗಿ ಆ ಒಬ್ಬ ವ್ಯಕ್ತಿ ಮಾತ್ರ ಪರಿಶ್ರಮಿ ಅಂತ ಇದರ ಅರ್ಥನ? ಈ ಪ್ರಶ್ನೆ ಅಂಬಾನಿ ಅವರಿಗಲ್ಲ, ತನ್ನನ್ನ ತಾನು ಫಕೀರ ಅಂತ ಕರೆದುಕೊಳ್ಳೋ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ. ಮಡಿಲ ಮಾಧ್ಯಮದವರಂತೂ ಈ ಪ್ರಶ್ನೆಗಳನ್ನ ಅವರಲ್ಲಿ ಕೇಳಲ್ಲ. ಆದ್ರಿಂದ ನಿಮ್ಗೆಲ್ಲಾದ್ರೂ ಅವಕಾಶ ಸಿಕ್ಬಿಟ್ರೆ ಮೋದಿಜಿಯಲ್ಲಿ ಈ ಪ್ರಶ್ನೆಯನ್ನ ಕೇಳಿಬಿಡಿ. ದೇಶದಲ್ಲಿ ಯುವಕರು ನಿರುದ್ಯೋಗದಿಂದ ತತ್ತರಿಸ್ತಿದ್ದಾರೆ, ಹತಾಶರಾಗ್ತಿದ್ದಾರೆ. ಕೆಲವರಂತೂ ಆತ್ಮಹತ್ಯೆ ಮಾಡಿಕೊಳ್ಳೋ ಸ್ಥಿತಿಯನ್ನ ತಲುಪಿಟ್ಟಿದ್ದಾರೆ. ದೇಶದಲ್ಲಿ ಆರ್ಥಿಕ ಅಸಮಾನತೆ ಹೆಚ್ಚಾಗ್ತಾನೇ ಇದೆ. ಬಡವರು ಹೆಚ್ಚೆಚ್ಚು ಬಡವರಾಗ್ತಿದ್ದಾರೆ, ಶ್ರೀಮಂತರು ಮತ್ತೂ ಹೆಚ್ಚು ಶ್ರೀಮಂತರಾಗ್ತಿದ್ದಾರೆ. ಇದೇ ರೀತಿ ಮುಂದುವರೆದ್ರೆ ದೇಶದ ಆರ್ಥಿಕ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟು ಹೋಗುತ್ತೆ. ಬಿಸ್ನೆಸ್ ಸ್ಟ್ಯಾಂಡರ್ಡ್ ವರದಿ ಪ್ರಕಾರ ಸಿಮೆಂಟ್, ಟೆಲಿಕಾಂ, ಸ್ಟೀಲ್ ಈ ರೀತಿಯ ಉದ್ಯಮಗಳಲ್ಲಿ ಕೆಲವೇ ಕೆಲವು ಉದ್ಯಮಿಗಳ ನಿಯಂತ್ರಣ ಹೆಚ್ಚಾಗ್ತಿದೆ. 2015ರಲ್ಲಿ ಸಿಮೆಂಟ್ ಉದ್ಯಮದ ಒಟ್ಟು ಆದಾಯದಲ್ಲಿ ಪ್ರಮುಖ 2 ಉದ್ಯಮಿಗಳ ಪಾಲು 40%ರಷ್ಟಿತ್ತು. 2024ರಲ್ಲಿ ಇದು 48%ರಷ್ಟಾಗಿದೆ. ಇನ್ನು ಏರ್ಲೈನ್ ಇಂಡಸ್ಟ್ರಿಯ ಒಟ್ಟು ಆದಾಯದಲ್ಲಿ ಪ್ರಮುಖ 2 ಉದ್ಯಮಿಗಳ ಪಾಲು 53%ರಷ್ಟಿತ್ತು. 2024ರಲ್ಲಿ ಇದು 92%ರಷ್ಟಾಗಿದೆ. ಇನ್ನು ಟೆಲಿಕಾಂ ಇಂಡಸ್ಟ್ರಿಯ ಒಟ್ಟು ಆದಾಯದಲ್ಲಿ ಪ್ರಮುಖ 2 ಉದ್ಯಮಿಗಳ ಪಾಲು 46%ರಷ್ಟಿತ್ತು. 2024ರಲ್ಲಿ ಇದು 71%ಕ್ಕೆ ತಲುಪಿದೆ. ಇನ್ನು ಸ್ಟೀಲ್ ಇಂಡಸ್ಟ್ರಿಯ ಒಟ್ಟು ಆದಾಯದಲ್ಲಿ ಪ್ರಮುಖ 2 ಉದ್ಯಮಿಗಳ ಪಾಲು 44%ರಷ್ಟಿತ್ತು. 2024ರಲ್ಲಿ ಇದು 55%ರಷ್ಟಾಗಿದೆ. ಟೈರ್ ಇಂಡಸ್ಟ್ರಿಯ ಒಟ್ಟು ಆದಾಯದಲ್ಲಿ ಪ್ರಮುಖ 2 ಉದ್ಯಮಿಗಳ ಪಾಲು 40%ರಷ್ಟಿತ್ತು. 2024ರಲ್ಲಿ ಇದು 48%ಕ್ಕೆ ಏರಿಕೆಯಾಗಿದೆ. ಈ ಅಂಕಿಅಂಶಗಳ ಪ್ರಕಾರ ದೇಶದ ಪ್ರಮುಖ ಉದ್ಯಮಗಳ ಒಟ್ಟು ಆದಾಯದ ಅರ್ಧಕ್ಕಿಂತಲೂ ಹೆಚ್ಚು ಭಾಗ ಕೆಲವೇ ಕೆಲವು, ಅಂದ್ರೆ ಕೇವಲ 2 ಪ್ರಮುಖ ಉದ್ಯಮಿಗಳ ಕೈ ಸೇರ್ತಿದೆ. ದೇಶದ 90% ಜನರಿಗೆ ತಿಂಗಳ ಆದಾಯ 10,000ಕ್ಕಿಂತನೂ ಕಡಿಮೆ ಇರುವಾಗ ದೇಶದ ಪ್ರಮುಖ ಉದ್ಯಮಿಗಳ ಕೈಗೆ ಪ್ರತಿದಿನ ನೂರಾರು ಕೋಟಿ ಬರ್ತಿದೆ. ಇದು ದೇಶದಲ್ಲಿ ಹೆಚ್ಚಾಗ್ತಾ ಇರುವ ಆರ್ಥಿಕ ಅಸಮಾನತೆಯನ್ನ ತೋರಿಸ್ತಾ ಇದೆ. ಈ ಅಸಮಾನತೆ ಅಪಾಯಕಾರಿ ಮಾತ್ರವಲ್ಲದೆ ಆಘಾತಕಾರಿನೂ ಹೌದು. ಒಂದು ದೇಶದ ಆರ್ಥಿಕತೆಯ ಮೂಲ ನಿಯಮ ಅಂತಂದ್ರೆ ದೇಶದ ಜನರ ಕೈಯಲ್ಲಿ ಹಣ ಇರಬೇಕು. ಹಣ ಇದ್ರೆ ಜನ ಖರ್ಚು ಮಾಡೋಕೆ ಸಿದ್ಧರಾಗ್ತಾರೆ. ಈ ರೀತಿ ಜನ ಖರ್ಚು ಮಾಡಿದ್ರೆ ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ, ಜನರಿಗೆ ಹೆಚ್ಚೆಚ್ಚು ನೌಕರಿ ಸಿಗತ್ತೆ ಮತ್ತು ಅವರ ಸಂಬಳದಲ್ಲೂ ಹೆಚ್ಚಳ ಆಗತ್ತೆ. ಆದ್ರೆ ಭಾರತದಲ್ಲಿ ಆಗ್ತಿರೋದು ಮಾತ್ರ ತೀರಾ ತದ್ವಿರುದ್ಧ. ಇಲ್ಲಿ ಜನರ ಕೈಯಲ್ಲಿ ಹಣ ಓಡಾಡ್ತಿಲ್ಲ, ಹಾಗಾಗಿ ಅವರು ಖರ್ಚು ಮಾಡೋಕೆ ಮುಂದಾಗ್ತಿಲ್ಲ ಅಥವಾ ಖರ್ಚು ಮಾಡುವ ಸಾಮರ್ಥ್ಯವೇ ಅವರಲ್ಲಿಲ್ಲ. ಆದ್ರಿಂದಾನೇ ದೇಶದಲ್ಲಿ ನಿರುದ್ಯೋಗ ಹೆಚ್ಚಾಗ್ತಿದೆ. ಭಾರತದ ಆರ್ಥಿಕತೆ ಬಗ್ಗೆ ಆತಂಕಕಾರಿ ಸಂಖ್ಯೆಗಳನ್ನು ತೋರಿಸಿರುವ ಜಾಗತಿಕ ಬ್ಯಾಂಕ್ ಸಿಟಿ ಗ್ರೂಪ್ನ ಹೊಸ ವರದಿಯನ್ನ ಉಲ್ಲೇಖ ಮಾಡಿ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಕೆಲವು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ದೇಶದಲ್ಲಿರುವ ನಿರುದ್ಯೋಗ ನೀಗಬೇಕಿದ್ರೆ ಮುಂದಿನ 10 ವರ್ಷಗಳವರೆಗೆ ನಮ್ಮ ಯುವಕರಿಗಾಗಿ ವರ್ಷಕ್ಕೆ 1.2 ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು ಅಂತ ವರದಿ ಹೇಳುತ್ತೆ. ದೇಶದಲ್ಲಿ ತುಘಲಕ್ ನೀತಿಯಲ್ಲಿ ನೋಟು ರದ್ದತಿ, ಜಿಎಸ್ಟಿ ಜಾರಿ, ಚೀನಾದಿಂದ ಹೆಚ್ಚುತ್ತಾ ಇರುವ ಆಮದುಗಳ ಕಾರಣ ನಿರುದ್ಯೋಗ ವಿಪರೀತವಾಗಿದೆ ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ. ಬೃಹತ್ ಸಂಘಟಿತ ಕಾರ್ಪೊರೇಟ್ ಸಂಸ್ಥೆಗಳ ಕಡೆ ಮಾತ್ರ ಒಲವು ತೋರುವ ಮೋದಿ ಆರ್ಥಿಕ ನೀತಿಗಳ ಕಾರಣ ನಾನ್ ಬಯಾಲಜಿಕಲ್ ಪ್ರಧಾನಮಂತ್ರಿಗಳು 45 ವರ್ಷಗಳಲ್ಲಿ ಭಾರತದಲ್ಲಿ ಅತ್ಯಧಿಕ ನಿರುದ್ಯೋಗ ದರವನ್ನು ಸೃಷ್ಟಿ ಮಾಡಿದ್ದಾರೆ. ಪದವೀಧರ ಯುವಕರ ನಿರುದ್ಯೋಗ ದರ 42%ರಷ್ಟಿದೆ ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ. 10 ಲಕ್ಷ ಕೇಂದ್ರ ಸರ್ಕಾರಿ ಉದ್ಯೋಗಗಳು ಖಾಲಿ ಇವೆ. ಇದು ನಮ್ಮ ವಿದ್ಯಾವಂತ ಯುವಕರ ಜೊತೆ ತಮಾಷೆ ಮಾತ್ರವಲ್ಲ, ಇದು ನಮ್ಮ ಸರ್ಕಾರದ ಕಾರ್ಯನಿರ್ವಹಣೆ ಕುರಿತು ದೊಡ್ಡ ಸವಾಲು. ಭಾರತದ 21% ಕಾರ್ಮಿಕರು ಮಾತ್ರ ಸಂಬಳದ ಕೆಲಸವನ್ನ ಹೊಂದಿದ್ದಾರೆ. ಇದು ಕೋವಿಡ್ ಪೂರ್ವದ 24%ಕ್ಕಿಂತ ಕಡಿಮೆಯಾಗಿದೆ ಅಂತ ವರದಿಯನ್ನ ಉಲ್ಲೇಖ ಮಾಡಿ ಜೈರಾಮ್ ರಮೇಶ್ ಹೇಳ್ತಾರೆ. 2015ರಲ್ಲಿ ಜನಸಾಮಾನ್ಯರು ಏನನ್ನಾದ್ರೂ ಖರೀದಿ ಮಾಡಿದ್ರೆ ಅದರಲ್ಲಿ 18% ಹಣ ಮಾಲೀಕನಿಗೆ ಲಾಭವಾಗಿ ಸಿಕ್ತಿತ್ತು. ಆದ್ರೆ 2021ರಲ್ಲಿ ಈ ಲಾಭ 36% ಹೆಚ್ಚಾಗಿದೆ. ಅಂದ್ರೆ ಉದ್ಯಮಿಗಳ ಲಾಭ ದುಪ್ಪಟ್ಟಾಗಿದೆ. ಇದರಿಂದ ಹಲವು ಸಮಸ್ಯೆಗಳು ಸೃಷ್ಟಿಯಾಗ್ತಿದೆ. ತೀವ್ರ ನಿರುದ್ಯೋಗ ಉಂಟಾಗ್ತಿದೆ, ಜನರಿಗೆ ಆದಾಯ ಇಲ್ಲದಂತಾಗಿದೆ. ಬೆಲೆ ಏರಿಕೆ ಆಗ್ತಾ ಉದ್ಯಮಿಗಳ ಜೇಬು ಮಾತ್ರ ತುಂಬುವ ವ್ಯವಸ್ಥೆ ಈಗ ಜಾರಿಯಲ್ಲಿದೆ. ಉದ್ಯಮದಲ್ಲಿ ಏಕಸ್ವಾಮ್ಯ ಮೊದಲು ನಿಲ್ಲಿಸಬೇಕು. ಉದ್ಯಮದಲ್ಲಿ ಆರೋಗ್ಯಕರ ಸ್ಪರ್ಧೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು. ಈ ರೀತಿ ಸ್ಪರ್ಧೆ ಇದ್ರೆ ಅದರಲ್ಲಿ ಫಲಾನುಭವಿಗಳಾಗೋದು ದೇಶದ ಸಾಮಾನ್ಯ ಜನರು. ಸ್ಪರ್ಧೆ ಇಲ್ಲದೆ ಹೋದ್ರೆ ಈಗ ಆಗ್ತಿರುವಂತೆ ಉದ್ಯಮಿಗಳು ಲಾಭವನ್ನ ಬಾಚ್ಕೊಳ್ತಾರೆ, ಜನರ ಕೈ ಖಾಲಿ ಆಗತ್ತೆ. ಈ ಹಣಕಾಸು ವರ್ಷದಲ್ಲಿ ಖಾಸಗಿ ಕ್ಯಾಪೆಕ್ಸ್ಗೆ ಅಸಾಧಾರಣವಾದ ನಿಧಾನಗತಿಯ ಪ್ರಾರಂಭ ಸಿಕ್ಕಿದೆ. ದೇಶದಲ್ಲಿ ಹೊಸ ಹೂಡಿಕೆ ಯೋಜನೆಗಳು ಏಪ್ರಿಲ್ನಿಂದ ಜೂನ್ ತ್ರೈಮಾಸಿಕದಲ್ಲಿ 20 ವರ್ಷಗಳ ಕನಿಷ್ಠ ಮಟ್ಟಕ್ಕೆ ಕುಸಿದಿವೆ. ಈ ವರ್ಷದ ಮೊದಲ ತ್ರೈಮಾಸಿಕದಲ್ಲಿ ಕಾರ್ಪೊರೇಟ್ ಕೇವಲ 44,300 ಕೋಟಿಗಳಷ್ಟು ತಾಜಾ ಹೂಡಿಕೆಯನ್ನ ಘೋಷಣೆ ಮಾಡಿವೆ. ನಮ್ಮ ದೇಶದ ನಿರುದ್ಯೋಗ ದರ ಕಳೆದ 45 ವರ್ಷದಲ್ಲಿ ಅತ್ಯಂತ ಕೆಳಮಟ್ಟಕ್ಕೆ ಕುಸಿದಿದೆ. ಉದ್ಯೋಗ ದರ 39ರಿಂದ 40%ರಷ್ಟಾಗಿದೆ. ಅಂದ್ರೆ ಉದ್ಯೋಗ ಬೇಕಾದವರಲ್ಲಿ 60% ಜನ ಉದ್ಯೋಗದಿಂದ ಹೊರಗೆ ಉಳಿದಿದ್ದಾರೆ. ಹಾಗಾದ್ರೆ ಜನ ಹಣ ಗಳಿಸೋದು ಹೇಗೆ? ಇನ್ನು ದೇಶದಲ್ಲಿ ಉದ್ಯೋಗವೇ ಇಲ್ಲ ಅನ್ನೋದು ಒಂದು ಗಂಭೀರ ಸಮಸ್ಯೆ. ಆದ್ರೆ ಇರೋ ಉದ್ಯೋಗಿಗಳಿಗೆ ಸಿಗೋ ಸಂಬಳ ದೇಶದಲ್ಲಿ ಹೆಚ್ಚಾಗ್ತಿರುವ ಬೆಲೆ ಏರಿಕೆಗೆ ಹೋಲಿಸಿದ್ರೆ ಏನೇನೂ ಸಾಕಾಗ್ತಿಲ್ಲ. ಇಂಡಿಯನ್ ಎಕ್ಸ್ಪ್ರೆಸ್ ವರದಿಗಾರ ಉದಿತ್ ಮಿಶ್ರಾ ಪ್ರಕಾರ ನಿಮ್ಮ ಸಂಬಳದಲ್ಲಿ 2014ಕ್ಕೆ ಹೋಲಿಕೆ ಮಾಡಿದ್ರೆ 2024ರಲ್ಲಿ 64%ರಷ್ಟು ಹೆಚ್ಚಳ ಆಗಿಲ್ಲ ಅಂದಾದ್ರೆ ಈಗಿನ ಬೆಲೆ ಏರಿಕೆಗೆ ಹೋಲಿಕೆ ಮಾಡಿದ್ರೆ ನಿಮ್ಮ ಆದಾಯ ಹೆಚ್ಚಾಗಿಲ್ಲ ಅಂತಾನೆ ಅರ್ಥ. ಅಂದ್ರೆ 2014ರಲ್ಲಿ ನಿಮ್ಮ ಆದಾಯ 30,000 ಇದ್ರೆ ಈಗದು 49,000ಕ್ಕೆ ತಲುಪಿಲ್ಲ ಅಂತಾದ್ರೆ ನಿಮ್ಮ ಆದಾಯ ಬೆಲೆ ಏರಿಕೆಯ ಪ್ರಕಾರ ಏರಿಲ್ಲ. ಹೀಗಿರುವಾಗ 15,000 ಆದಾಯ ಇರೋರ ಗತಿ ಏನು? ಇದರ ಅರ್ಥ ಏನು ಅಂತಂದ್ರೆ ನಿಮ್ಮ ಖರ್ಚು ಮಾಡುವ ಸಾಮರ್ಥ್ಯ ಹೆಚ್ಚಾಗಿಲ್ಲ, ಬೆಲೆ ಏರಿಕೆಯಾಗಿದೆ, ಆದ್ರೆ ನಿಮ್ಮ ಸಂಬಳ ಏರಿಕೆ ಆಗಿಲ್ಲ. ಹೀಗಾಗ್ಬಿಟ್ರೆ ದೇಶದಲ್ಲಿ ಆರ್ಥಿಕತೆ ಕುಸಿದು ಹೋಗುವ ಪರಿಸ್ಥಿತಿ ಬಂದ್ಬಿಡತ್ತೆ. ಈ ಮೊದಲೇ ವಿಶ್ಲೇಷಣೆ ಮಾಡಿದಂತೆ ಜನ ಖರೀದಿ ಮಾಡೋಕೆ ಮುಂದಾಗದೇ ಇದ್ರೆ ನಿರುದ್ಯೋಗ ಹೆಚ್ಚಾಗತ್ತೆ, ಹೊಸ ಉದ್ಯೋಗ ಹೇಗೂ ಸೃಷ್ಟಿ ಆಗ್ತಿಲ್ಲ, ಇರುವ ಉದ್ಯೋಗಗಳು ಕಳೆದು ಹೋಗುವ ಅಪಾಯ ಇದೆ. ಹೀಗಿರುವಾಗ ದೇಶದ ಕುಸಿಯುತ್ತಿರುವ ಆರ್ಥಿಕತೆಯನ್ನು ರಕ್ಷಿಸುವ ಒಂದೇ ಒಂದು ಮಾರ್ಗ ದೇಶದ ಸಾಮಾನ್ಯ ಜನರ ಕೈಯಲ್ಲಿ ಹಣ ಕೊಡೋದು, ಅವರ ಸಂಬಳ ಆದಾಯ ಏರಿಕೆ ಆಗುವಂತೆ ನೋಡೋದು. ಆದ್ರೆ ಜನರ ಕೈಗೆ ಏನಾದ್ರೂ ಕೊಡೋದನ್ನ ರೇವಡಿ ಅಂತ ಲೇವಡಿ ಮಾಡೋ ಮೋದಿ ಸರ್ಕಾರ ಹಾಗೆ ಮಾಡುತ್ತಾ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.